ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ.
ನನ್ನ ಬಸ್ ಹೆಂಗಿದೆ?
ತೋರ್ಸಪ್ಪ, ಚೆನ್ನಾಗಿದೆ.
ನೋಡ್ರಿ.
ಸರಿ, ಓಕೆ ಬಿಡ, ನಾನು ಇಲ್ಲಿ ವಿಡಿಯೋ ಮಾಡಬೇಕು. ಸ್ನೇಹಿತರೆ, ಏನಪ್ಪ ವಿಷಯ ಅಂತಂದರೆ, ಸುಮಾರು ದಿವಸದಿಂದ, ಈಗ ಒಂದು ವಾರದಿಂದ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಒಂದು ಸುದ್ದಿ. ಕನ್ನಡದ ನಟಿಯೊಬ್ಬರು IVF ಮುಖಾಂತರವಾಗಿ, ಭಾವನಾ ರಾಮಣ್ಣ ಅಂತ ಅವ್ರ ಹೆಸರು, IVF ಮುಖಾಂತರವಾಗಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ. ಅದಕ್ಕೆ IVF ಮುಖಾಂತರವಾಗಿ ಮಕ್ಕಳು ಮಾಡ್ಕೊಳ್ಳೋದು ತಪ್ಪು ಅಂತ ಅಷ್ಟು ಜನ, ಇಲ್ಲ ಅವರಿಷ್ಟ ಅವರ ಇದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ. ಆದರೆ ಇಲ್ಲಿ ಇವೆರಡನ್ನೂ ಕೂಡ ವಿಮರ್ಶೆ ಮಾಡಿ ನೋಡಿದಾಗ, ಮೊದಲನೇದಾಗಿ IVFನಿಂದ ಮಗು ಮಾಡ್ಕೊಳ್ಳೋದು ಸರಿನಾ ತಪ್ಪು? ನೋಡ್ರಿ, IVFಇಂದ ಮಗು ಮಾಡ್ಕೊಳ್ಳೋದು ಸರಿನಾ ತಪ್ಪು ಅಂತ ನೋಡೋದಾದರೆ, ಆ್ಯಕ್ಚುಲಿ ಅದು ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಮದುವೆನೇ ಆಗಲ್ಲ, ಗಂಡ ನನಗೆ ಬೇಕಿಲ್ಲ, ಮಗು ಮಾತ್ರ ಬೇಕು, ಗಂಡಸ್ ನನಗೆ ಬೇಕೇ ಇಲ್ಲ, ಗಂಡಸಿಂದ ಪ್ರಸಾದ ಮಾತ್ರ ಬೇಕು ಅಂತ ಹೇಳೋದು ತಪ್ಪೆ. ಯಾವಾಗ ಸರಿಯಾಗುತ್ತೆ ಗೊತ್ತಾ? ಆಕೆ ಮದುವೆನೇ ಆಗದಿರ ಒಂದು 40 ದಾಟಿದ ಮೇಲೆ ಆಕೆಯನ್ನು ಯಾರೂ ಕೂಡ ಮದುವೆಯಾಗಲು ಮುಂದೆ ಬರದಿದ್ದಾಗ ಆಕೆ ಇದನ್ನು ಮಾಡಿದ್ರೆ ಸರಿ ಅನ್ನೋದು ನನ್ನ ಅಭಿಪ್ರಾಯ. ಇದಾದ ಮೇಲೆ ಕೆಲವರು ಹೇಳ್ತಾ ಇದ್ದಾರೆ ಗಂಡು ಮಕ್ಕಳು ಗತಿ ಏನು ಅಂತ. ಸ್ನೇಹಿತರೆ, ಎಲ್ಲರೂ ಇದೇ ಥರ ಮಾಡಿಬಿಟ್ರೆ, ಲೇಡೀಸ್ ಎಲ್ಲ ಇದೇ ಥರ ಮಾಡಿಬಿಟ್ರೆ ಗಂಡು ಮಕ್ಕಳು ಗತಿ ಏನು ಅಂತ. ಲೇಡೀಸ್ ಎಲ್ಲರೂ ಕೂಡ ಇದೇ ಥರ ಮಾಡಲಿಕ್ಕೆ, ಗಂಡು ಮಕ್ಕಳೆಲ್ಲರೂ ಕೂಡ ಇದೇ ಥರ ಮಾಡಲಿಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಅದೇ ಗಂಡು ಮಕ್ಕಳು ಗತಿ ಏನು ಅನ್ನೋ ಕೆಲವೊಂದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಗಂಡು ಮಕ್ಕಳು ಗತಿ ಏನು ಆ ಥರದ ಪ್ರಶ್ನೆನೇ ಬರೋದಿಲ್ಲ. ಯಾಕಪ್ಪ ಅಂದರೆ ಎಷ್ಟೋ ಜನ ಗಂಡು ಮಕ್ಕಳು ಕೂಡ ಈ ಹೆಂಡ್ರು ಮಕ್ಕಳು ಇದೆಲ್ಲ ಯಾಕೆ ಬೇಕಪ್ಪ, ಸೈಲೆಂಟಾಗಿ ನಾನು ಒಬ್ಬನೇ ನೆಮ್ಮದಿಯಾಗಿ ಇದ್ದು ಬಿಡ್ತೀನಿ ಅಂತ ಎಷ್ಟೋ ಜನ ಗಂಡು ಮಕ್ಕಳು ಕೂಡ ತೀರ್ಮಾನ ಮಾಡ್ತಾ ಇದ್ದಾರೆ. ಆಗ ಲೇಡೀಸ್ ಕೂಡ ಕೇಳ್ಬೋದಲ್ಲ, ಎಲ್ಲ ಗಂಡಸರು ಮದುವೆ ಆಗ್ದಂಗೆ ಇದ್ಬಿಟ್ರೆ ಲೇಡೀಸ್ ಗತಿ ಏನು ಅಂತ. ಆದರೆ ಇದು ಆ ರೀತಿಯಾಗಿ ಬರೋದಿಲ್ಲ. ಆದರೆ ಕೆಲವರು ಹೇಳ್ತಾ ಇದ್ರು, ಕೆಲವು ಹೆಣ್ಣು ಮಕ್ಕಳು, ಏಯ್ ನಿಮಗೆ ಹೆಣ್ಣು ಸಿಗಲ್ಲ ಕಣ್ರೋ, ನಿಮ್ಮ ಅವಶ್ಯಕತೆನೇ ಇಲ್ಲ, ಈಗ IVF ಇಂದ ಮಾಡ್ಕೋಬಹುದು ಮಕ್ಕಳನ್ನ, ನಿಮ್ಗೇನು ಅವಶ್ಯಕತೆ ಇದೆ, ಅದರಿಂದ ಹೆಣ್ಣನ್ನು ಸರಿಯಾಗಿ ನೋಡ್ಕೊಳ್ಳಿ, ಹಂಗೆ ಹಿಂಗೆ ಅಂತ ಪುಂಗ್ತಾ ಇದ್ರು ಸ್ವಲ್ಪ ಜನ. ಇಲ್ಲಿ ನೋಡಿ, ಯಾರಿಂದ ಯಾರಿಗ ಅವಶ್ಯಕತೆ ಇದೆ ಸ್ವಾಮಿ? ಇದು ಕಲಿಯುಗ, ಎಲ್ಲದೂ ಕೂಡ ದುಡ್ಡು ಕೊಟ್ಟರೆ ಸಿಗುತ್ತೆ ಅನ್ನೋ ರೇಂಜ್ಗೆ ಹೋಗ್ತಿರ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾವು ಮದುವೆಯನ್ನ ಯಾಕಾಗಬೇಕು? 80% ಯಾವುದಕ್ಕೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಂದು ವಂಶ ಉದ್ಧಾರಕ್ಕೋಸ್ಕರ, ಇನ್ನೊಂದು ಅದು ಹೇಳಲಿಕ್ಕಾಗಲ್ಲ ಇವೆಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ನೀವು ತಿಳ್ಕೋಬೇಕು. ಅದಕ್ಕೆ ಅಂತ ಹೇಳಿಬಿಟ್ಟು ದುಡ್ಡು ಕೊಟ್ಟರೆ ಎಲ್ಲದೂ ಸಿಗ್ತಿರ್ಬೇಕಾದ್ರೆ ಮದುವೆನೇ ಯಾಕೆ ಬೇಕು ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಮೂಡುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ಎಲ್ಲ ಲೇಡೀಸು ಕೂಡ IVF ಮುಖಾಂತರನೇ ಮಕ್ಕಳು ಮಾಡ್ಕೊಳ್ತಾ ಹೋದ್ರುವೆ ಗಂಡು ಮಕ್ಕಳಿಗೆ ಏನಂತ ಎಫರ್ಟ್ ಆಗೋದಿಲ್ಲ. ಯಾಕೆ ಗೊತ್ತಾ? IVF ಮುಖಾಂತರ ಮಕ್ಕಳು ಮಾಡ್ಕೋಬೇಕು ಅಂದರೂ ಕೂಡ ಒಂದು ಗಂಡಸಿನ ಸ್ಪರ್ಮ್ ಬೇಕೇ ಬೇಕು. ಈಗ ಹಾಲು ಮೊಸರಾಗ್ಲಿಕ್ಕೆ ಎಪ್ಪಾಕ್ತಾರಲ್ಲ, ಎಪ್ಪು ಬೇಕೇ ಬೇಕು. ಆ ಥರ ಒಂದು ಹೆಣ್ಣು ಪ್ರೆಗ್ನೆಂಟ್ ಆಗಬೇಕಂದ್ರೆ ಗಂಡಸಿನ ಸ್ಪರ್ಮ್ ಬೇಕೇ ಬೇಕು. ವಿತೌಟ್ ಗಂಡಸರು ನಾವು ಪ್ರೆಗ್ನೆಂಟ್ ಆಗ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. IVF ಮುಖಾಂತರನೂ ಕೂಡ ಆಗಲ್ಲ. ಉದಾಹರಣೆಗೆ ಒಂದು ಹಸು ಹಾಲನ್ನು ಕೊಡುತ್ತೆ, ಹಸು ಇಲ್ದಿರ ಹಾಲನ್ನು ನೀವು ತಗೊಳ್ರಪ್ಪ, ಹಸು ಇಲ್ದಿರ ಹೆಂಗ್ ಹಾಲು ಪ್ರೊಡ್ಯೂಸ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದೇ ರೀತಿ ವಿತೌಟ್ ಸ್ಪೆರ್ಮ್ ಯಾರೂ ಕೂಡ ಪ್ರೆಗ್ನೆಂಟ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ಜನ್ಮ ಕೊಡಲಿಕ್ಕೆ ಸಾಧ್ಯ ಇಲ್ಲ IVF ಆದರೂ ಕೂಡ. ಸೊ ಅದರಿಂದ ನಾನೇನು ಹೇಳ್ತೀನಿ ಅಂದರೆ, ಇವ್ರು ಹೇಳ್ತಾ ಇದ್ದಾರೆ ಆಗ ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಬರುತ್ತೆ ಅಂತ. ಯಾಕೆ ಗಂಡಸಿನ ಸ್ಪೆರ್ಮ್ಗೆ ಡಿಮ್ಯಾಂಡ್ ಯಾಕೆ ಜಾಸ್ತಿ ಆಗಬಾರ್ದು? ಏನು ಬೇಕಾದರೂ ಆಗ್ಬೋದು, ನಾವು ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ ಅದು. ಮತ್ತೆ ಈ ಒಂದು ಘಟನೆಯನ್ನ ಎಲ್ಲೆಲ್ಲಿಗೋ ಲಿಂಕ್ ಮಾಡಿ ಮಾತಾಡೋದು. ಮೊದಲೆಲ್ಲ ಗಂಡಸರು ಹಂಗೆ ದೌರ್ಜನ್ಯ ಮಾಡ್ತಿದ್ರು ಹೆಣ್ಣಿನ ಮೇಲೆ, ಅದಕ್ಕೆ ಹಿಂಗಾಗ್ಬಿಟ್ಟಿದೆ. ಅದಕ್ಕೂ ಇದಕ್ಕೂ ತಾಳೆನೇ ಇಲ್ಲ. ಏನ್ ದೌರ್ಜನ್ಯ ಮಾಡ್ತಾ ಇದ್ರು ಅದು ಗೊತ್ತಿಲ್ಲ. ಸೊ ಒಟ್ಟಾರೆಯಾಗಿ ನಾನು ಏನ್ ಹೇಳ್ತೀನಿ ಅಂತನ್ನೋದಾದ್ರೆ, Ivf ಮುಖಾಂತರ ಇನ್ನು ಮುಂದೆ ಹೆಣ್ಣು ಮಗುವನ್ನ ಮಾಡಿಕೊಂಡ್ರೂ ಕೂಡ ಗಂಡಸಿಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗಲ್ಲ.
ಕೆಮ್ಮಿ ಚಾಕ್ಲೇಟ್ ತಗೊಂಬ ಅಲ್ಲಿ. ಇಲ್ಲಿ ಕೆಮ್ಮಿ ಚಾಕ್ಲೇಟ್ ತಗೊಂಬ.
ಗಂಡಸಿಗೆ ಯಾವ ರೀತಿಯಾದಂತಹ ಸುಖ ಹೆಣ್ಣಿನಿಂದ ಬೇಕಿರುತ್ತೋ ಹೆಣ್ಣಿಗೂ ಕೂಡ ಅದು ಬೇಕಿರುತ್ತೆ.
ಇಲ್ಲಿ ಬಿಚ್ಕೊಡು, ಇಲ್ಲಿ ಬಿಚ್ಕೊಡು.
ಇದು ಪ್ರಕೃತಿ ಧರ್ಮ. ಪ್ರಕೃತಿಗೆ ವಿರುದ್ಧವಾಗಿ ಎಷ್ಟು ದಿವಸ ಅಂತ ಹೋಗ್ಲಿಕ್ಕಾಗುತ್ತೆ ರೀ?
ಫುಲ್ ಬಿಚ್ಬೇಡ, ಅದೇ ಇದೇ ಇಟ್ಕೊ. ಅದೇ
ಸೊ ಅದರಿಂದ ಇದು ಯಾವುದೇ ರೀತಿಯಾದಂತಹ ಯಾವುದು ಇದು ಆಗೋದಿಲ್ಲ.
ನನ್ನ.
ನಾವು ಪ್ರಕೃತಿಯನ್ನು ಮೀರಿಸೋವಷ್ಟು ನಾವು ಏನು ಬೆಳೆದಿಲ್ಲ. ಸೊ ಅದರಿಂದ ಯಾರೋ ಒಬ್ಬರು ನಟಿ ಏನೋ ಒಂದು ಮಾಡ್ಕೊಂಡಿದ್ದಾರೆ ಅಂದಾಕ್ಷಣ ಏನೋ ಒಂದು ಆಗಿಬಿಡುತ್ತೆ, ಪ್ರಕೃತಿಗೆ ವಿರುದ್ಧ ಅದು ಇದು, ನೋ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಮತ್ತೆ ಇದರಿಂದ ಅಕಾರ್ಡಿಂಗ್ ಟು ಮೀ ನಾನು ಹೇಳ್ತಾ ಇರೋದು, ಯಾವುದೇ ಥರ ಆತಂಕ ಬೇಡ. ಅದು ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳು ಆದರೂ ಕೂಡ ಸದ್ಯಕ್ಕಂತೂ ಆಗಲ್ಲ, ತುಂಬ ವರ್ಷಗಳು ಟೈಮ್ ಹಿಡಿತವೆ. ಸೊ ಅದರಿಂದ I am clearly told, this is not effect now. ಏನಾದರೂ ಮುಂದಿನ ದಿನಗಳಲ್ಲಿ ಅದರ ಒಂದು ಎಫೆಕ್ಟ್ ಮೇ ಬಿ ಆಗ್ಬೋದೇನೋ ಸ್ವಲ್ಪ ಪ್ರಮಾಣದಲ್ಲಿ, ಅದು ಬಿಟ್ಟರೆ ಇನ್ನೇನಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ. <laughs>